ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಅಂಗಡಿ ಮಳಿಗೆಗಳಲ್ಲಿ ಆಂಗ್ಲ ಭಾಷೆ ನಾಮಫಲಕ ಅಳವಡಿಸಿರುವುದನ್ನು ಖಂಡಿಸಿ ಅಂಗಡಿ ಮಳಿಗೆಗಳ ಮಾಲೀಕರುಗಳಿಗೆ ಕರವೇ ಕಾರ್ಯಕರ್ತರುಗಳು ವಾಹನದಲ್ಲಿ ಧ್ವನಿವರ್ಧಕ ಅಳವಡಿಸಿಕೊಂಡು ಆಂಗ್ಲ ಭಾಷೆಯಲ್ಲಿ ನಾಮಫಲಕ ಅಳವಡಿಸಿರುವುದನ್ನು ತೆರವುಗೊಳಿಸಿ ಕನ್ನಡ ನಾಮಫಲಕ ಅಳವಡಿಸುವಂತೆ ಆಗ್ರಹಿಸಿ ಪ್ರಮುಖ ಬೀದಿಗಳಲ್ಲಿ ಕಾಲ್ನಡಿಗೆ ಜಾಥಾ ನಡೆಸುವುದರ ಮೂಲಕ ಅರಿವು ಮೂಡಿಸಿದರು. ನಂತರ ಪ್ರಮುಖ ಬೀದಿಗಳಲ್ಲಿ ಹೊರಟ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರುಗಳು ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಸಮಾವೇಶಗೊಂಡು ಉಪ ವಿಭಾಗಾಧಿಕಾರಿ ಮಹೇಶ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಚಾಮರಾಜನಗರ ಜಿಲ್ಲಾ ಘಟಕ ಹಾಗೂ ಕೊಳ್ಳೇಗಾಲ ಟೌನ್ ಘಟಕದ ವತಿಯಿಂದ ಇಂದು ಏನು ಈ ಕನ್ನಡ ನಾಮಫಲಕಗಳು ಕರ್ನಾಟಕ ಸರ್ಕಾರ ಏನು ಒಂದು ಸುಗ್ರೀವಾಜ್ಞೆ ಹೊರಡಿಸಿದೆ, ಕರ್ನಾಟಕದಲ್ಲಿ 60% ಕನ್ನಡ, ಇತರ ಭಾಷೆಗಳಿಗೆ 40% ಅನ್ನೋ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿದೆ. ಆದ್ರೂ ಸಹ ಯಾವುದೇ ಒಂದು ವರ್ತಕರಾಗಿರ್ಬೋದು, ಆಡಳಿತ ಮಂಡಳಿಗಳಾಗಿರ್ಬೋದು, ಅದಕ್ಕೆ ಯಾವುದೇ ರೀತಿಯ ಒಂದು ಮಹತ್ವವನ್ನು ಕೊಡದೇನೆ ಇಂಗ್ಲೀಷನ್ನು ಹೆಚ್ಚು ಬಳಕೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಕಾರಣದಿಂದ ಚಾಮರಾಜನಗರ ಜಿಲ್ಲೆ ಗಡಿ ಜಿಲ್ಲೆಯಾಗಿದ್ದು, ಒಂದು ತಮಿಳುನಾಡು, ಒಂದು ಕೇರಳ, ಎರಡು ಗಡಿ ಜಿಲ್ಲೆಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಆಗಿರೋ ಕಾರಣ ನಾವೀಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಇವತ್ತು ಒಂದು ಬೃಹತ್ ಮಟ್ಟದ ರ್ಯಾಲಿಯನ್ನು ಹಮ್ಮಿಕೊಂಡು ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡಕ್ಕೆ ಮೊದಲೇ ಆದ್ಯತೆಯನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕೊಳ್ಳೇಗಾಲದ ಟೌನ್ನ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಒಂದು ಮೆರವಣಿಗೆಯನ್ನು ಬರುವ ಮುಖಾಂತರ ಕನ್ನಡವನ್ನು ಬಳಕೆ ಮಾಡಬೇಕು ಅಂತ ಈಗಾಗಲೇ ಎಲ್ಲ ವರ್ತಕರಲ್ಲಿ ಮನವಿಯನ್ನು ಮಾಡಿದ್ದೀವಿ. ನೀವು ಕೂಡಲೇ ಬೋರ್ಡ್ಗಳನ್ನು ತೆರವುಗೊಳಿಸಿ.
ಸರ್, ಇದು ಒಂದೇ ಸತಿ ಕೊಡ್ತೀನಿ. ಗೀತಾ ಹುಡುಗ ಮೇಡಮ್ ಇದಾಗಲೂ ಕೊಟ್ಟಿದ್ದೀನಿ, ಅದ್ರ ಹಿಂದೆನೂ ಕೊಟ್ಟಿದ್ದೀನಿ, ಇವತ್ತು 8 ಸತಿ ಕೊಟ್ಟಿದ್ದೀನಿ. ಒಂದು ಅಕ್ಷರ ಬಳಕೆ ಮಾಡಲ್ಲ. ಏನು ತಮಿಳ್ನಾಡಲ್ಲಿ ಇದ್ದಾರ ಇಲ್ಲ ಆಂಗ್ಲ ಇಂಗ್ಲೆಂಡ್ ಇದ್ದಾರೆ ಅವರು.
ಎಲ್ಲ ಈಗಾಗಲೇ ಈಗ ಆಯ್ತು,
ತುಂಬ ಇದೆ. ನಾವು ಇನ್ನೂರೈವತ್ತು ಹೋದಾಗ.
ಬಿಡಿ, ಈಗ ಸಾಹೇಬ್ರು ಮಾತಾಡ್ಲಿ.
ನಿಮ್ಮ ಮನವಿ ಮೇರೆಗೆ ನಾವು ನಮಗೆ ಕಂಡುಬರುವಂಥ ಎಲ್ಲ ನಾಮಫಲಕಗಳನ್ನ ಒಂದ್ಸಲ ಸರ್ವೆ ಮಾಡಿಸೋಣ. ಅವ್ರಿಗೆ ಒಂದು ತಿಳುವಳಿಕೆ ಪತ್ರ ಕೂಡ ಹೊರಡ್ಸೋಣ. ಓಕೆ, ಕನ್ನಡದಲ್ಲಿ 60% ಕನ್ನಡ ಭಾಷೆ ಯೂಸ್ ಮಾಡಬೇಕು, 40% ಇತರ ಭಾಷೆ ಅಂತ. ಸೊ ಕಾನೂನು ತಾವು ಏನು ಕಾರ್ಯಾಚರಣೆ ಮಾಡ್ತೀವಿ ಅಂತ ಹೇಳಿದ್ದೀರಿ, ಅದಾಗೋದು ಬೇಡ. ಮೊದಲನೇ ಭಾಗದ ನಾವೇ ಕ್ರಮ ವಹಿಸೋಣ.
ಖಂಡಿತ.
ನೀವು ಅಷ್ಟು ಮಾರ್ಕ್ ಕೊಟ್ಟರೆ ನಮ್ಗೆ ತುಂಬ ಸಂತೋಷ.
ಸೊ ನಿಮ್ಮ ಆ ಥರ ಕಂಡು ಬಂದರೆ ನೀವು ಅದನ್ನು ಕ್ರಮ ಕೈಗೊಳ್ಳೋದು ಬೇಡ, ನಮಗೆ ಹೇಳಿ, ನಮ್ಮ ಅಧಿಕಾರಿಗಳಿಂದ ಬಿಟ್ಟು ನಾವು ಕ್ರಮ ನೀವು ಕಾನೂನು ಕ್ರಮ ತಗೊಳ್ಳೋದು ಬೇಡ.
ಖಂಡಿತ ಸರ್, ಮುಕ್ಕಾಲು ಭಾಗ ಅದೇ ಥರ ಇದೆ.
ಯಾಕಂದ್ರೆ ನೀವು ಹೋದಾಗ ಏನಾಗುತ್ತೆ ಅಂದರೆ ಓನರ್ಸ್ಗಳಿಗೆ ಬೇರೆ ಮೆಸೇಜ್ ಹೋಗ್ತದೆ.
ಇದು ಒಂದು ಮಾತು, ಲೈಸೆನ್ಸ್ ಕೊಡೋಕ್ಕಿಂತ ಮುಂಚೆ ಅಂಗಡಿ ಪರಿಶೀಲನೆ ಮಾಡಲ್ವಾ? ಮಾಡ್ತೀರಾ ಮಾಡಲ್ವಾ?
ನಗರಸಭೆಯವರು ಮಾಡ್ತಾರೆ.
ಹೇಳಿಯಪ್ಪ.
ನಗರಸಭೆ ಯಾಕೆ ಫುಲ್ ಇಂಗ್ಲೀಷ್ ಬೋರ್ಡ್ ಬಾಟಾ ಶೋರೂಮ್ ಟ್ರಾಫಿಕ್ ಅನ್ನೋರು ತುಂಬ ಕನ್ನಡನೇ ಹಾಕಿದ್ರೆ ಲೈಸೆನ್ಸ್ ಹೆಂಗೆ ಜಾರಿ ಮಾಡ್ಬಿಡ್ತೀರಾ ಅಂತ ನನಗೆ.
ಓಕೆ, ಸರಿಯಪ್ಪ, ಆಯಿತು. ಲೈಸೆನ್ಸ್ ಜಾರಿ ಮಾಡಿದಾಗ ಕಂಡೀಷನ್ಸ್ ಕೊಟ್ಟಿರ್ತಾರೆ, ವೆರಿಫೈ ಮಾಡ್ಸೋಣ.
ಅದೇ
ಓಕೆ
ಈಗ ಅದನ್ನು ಅವರು ಉಲ್ಲಂಘನೆ ಮಾಡವ್ರೆ.
ಕಂಡೀಷನ್ನ ಅವರು ಮೀರಿ ಉಲ್ಲಂಘನೆ ಮಾಡೋದ್ರಿಂದ ಅದಕ್ಕೆ ನೀವು ಇದು ಮಾಡಿ ಅಂತಲ್ಲ.
ಈಗ ಏನೋ ಒಂದು ಆಡಳಿತ ಯಂತ್ರದಿಂದ ಅವ್ರಿಗೊಂದು ಸೂಚನೆ ಹೋದಾಗ ಅವರು ಮಾಡಲೇಬೇಕಾಗತ್ತೆ.
ಇಷ್ಟು ದಿವಸ ಏನು ನಡೆದಿದೆಯೋ ಗೊತ್ತಲ್ಲ ಸರ್. ಮುಂದಿನ ದಿನಗಳಲ್ಲಿ ಸರ್ಕಾರ ಆದೇಶ, ನನ್ನ ಆದೇಶ ಇಲ್ಲ, ಸರ್ಕಾರದ ಆದೇಶನ ಪಾಲನೆ ಮಾಡಿ ಸಾಕು ಸರ್ಕಾರಿ ಅಧಿಕಾರಿಗಳು.
ಆಯ್ತು, ಎಲ್ಲರಿಗೂ ಅದನ್ನ ಒಂದು ಪತ್ರ ಹೊರಡ್ಸೋಣ.
ಖಂಡಿತ.
ತುಂಬ ಧನ್ಯವಾದ sir.
Thank you.